ಓರ್ವ ಛಾಯಾಗ್ರಾಹಕನಾಗಿ ನನ್ನ ಜೀವನದ ಕದವನ್ನು ನಾನು ತಟ್ಟಿದ ಮೇಲೆ ಆ ಪಾತ್ರದಲ್ಲಿ ಮುಂದುವರಿಯುವ ವೇಳೆ ಕೇವಲ ಒಂದೇ ಪಥಕ್ಕೆ ಸೀಮಿತವಾಗದೆ ಹತ್ತು ಹಲವು ಕವಲುಗಳಲ್ಲಿ ನಡೆದಾಡಿದ ಬದುಕು ನನ್ನದು. ಸಂಪಾದನೆಗಾಗಿ ಸ್ಟುಡಿಯೋವೊಂದನ್ನು ತೆರೆದು ಗ್ರಾಹಕರಿಗೆ ಚಿತ್ರಗಳನ್ನು ಒದಗಿಸುತ್ತಿದ್ದ ಪಾತ್ರವೂ ಒಂದಾದರೆ, ಕಲಾತ್ಮಕ ಛಾಯಾಚಿತ್ರ ಕ್ಷೇತ್ರಗಳಲ್ಲಿ ಪ್ರದರ್ಶಕನಾಗಿ, ಚಲನಚಿತ್ರಗಳಲ್ಲಿ ಸ್ಥಿರಚಿತ್ರ ಛಾಯಾಗ್ರಾಹಕನಾಗಿ, ವೃತ್ತಪತ್ರಿಕೆಗಳಿಗೆ ಸುದ್ದಿ ಛಾಯಾಗ್ರಾಹಕನಾಗಿ ಅಲ್ಲದೆ ಪೊಲೀಸ್ ಇಲಾಖೆಯಲ್ಲಿ ಅಪರಾಧ ನಡೆದ ಸ್ಥಳಗಳನ್ನು ಹಾಗೂ ಅಪರಾಧಿಗಳ ಬೆರಳಚ್ಚು ಛಾಯಾಚಿತ್ರಗಳನ್ನು ಸಹ ಚಿತ್ರಿಸುವ ಬಹುಮುಖ ನೋಟವು ನನ್ನ ಕ್ಯಾಮೆರಾದಾಗಿತ್ತು. ಈ ಅನೇಕ ಪಾತ್ರಗಳಲ್ಲಿ ಬಹು ರೋಚಕವಾಗಿ ಇರುತ್ತಿದ್ದುದು ಅಪರಾಧ ಕೃತ್ಯಗಳ ಸ್ಥಳಗಳಲ್ಲಿ ಛಾಯಾಚಿತ್ರಗಳನ್ನು ಚಿತ್ರಿಸುವ ಸಂದರ್ಭ ಎನ್ನಬಹುದು. ಪತ್ತೇದಾರಿ ಚಿತ್ರಕಥೆಗಳಲ್ಲಿ ಮೂಡಿಬರುವಂತಹ ಕೊಲೆ, ಸುಲಿಗೆ, ದರೋಡೆ ಮುಂತಾದ ಸಂದರ್ಭಗಳು ಮಾತ್ರವಲ್ಲದೆ ರಸ್ತೆ ಅಪಘಾತಗಳು ಹಾಗೂ ಆತ್ಮಹತ್ಯೆಗೆ ಶರಣಾದ ದಾರುಣ ಸನ್ನಿವೇಶಗಳು ಮುಂತಾದವುಗಳಿಗೆಲ್ಲ ನಾನು ನನ್ನ ಮೂರನೆಯ ಕಣ್ಣಾದ ಕ್ಯಾಮೆರಾದ ಒಡನೆ ಆಗಾಗ ಸಾಕ್ಷಿದಾರನಾಗುತ್ತಿದ್ದೆ. ನನ್ನ ಈ ಸಾಕ್ಷಿಯ ಬದುಕು ಕೇವಲ ಅಪರಾಧ ಕೃತ್ಯ ಸ್ಥಳಗಳಿಗೆ ಮಾತ್ರ ಸೀಮಿತವಾಗಿರದೆ ಅನೇಕ ಬಾರಿ ಈ ಕೃತ್ಯಗಳ ಬಗೆಗೆ ನ್ಯಾಯಾಲಯದಲ್ಲಿ ಸಾಕ್ಷಿಯಾಗಿಯೂ ವರದಿಯೊಪ್ಪಿಸುವ ಸಂದರ್ಭಗಳು ನನ್ನ ಪಾಲಿಗೆ ಆಗಾಗ ಎದುರಾಗುತ್ತಿದ್ದವು ಎನ್ನಬೇಕು. ಅಪರಾಧ ಘಟನೆಯ ಛಾಯಾಗ್ರಹಣದಲ್ಲಿ ಹಾಗೂ ಅದರ ಮಹಜರಿನಲ್ಲಿ ಭಾಗವಹಿಸಿದ ಬಗೆಗೆ ನ್ಯಾಯಾಲಯದಲ್ಲಿ ಸ್ವತಃ ಸಾಕ್ಷ್ಯ ನೀಡಿದ ವಿವರಣೆಯೇ ಈ ಲೇಖನ ಎನ್ನಬೇಕು. ಮುಖ್ಯ ಲೇಖನದ ವಿವರಣೆಗೆ ಮುನ್ನ ಪೂರ್ವ ಪೀಠಿಕೆಯಾಗಿ ಅದಕ್ಕೆ ಸಂಬಂಧಿಸಿದ ಸ್ವಾರಸ್ಯಕರ ಸಂದರ್ಭವೊಂದನ್ನು ಸಹ ವಿವರಿಸಿ ಆ ನಂತರವೇ ಘಟನೆಯ ಮುಖ್ಯ ಹಂದರವನ್ನು ನಿಮ್ಮ ಮುಂದಿಡುವ ಅಪೇಕ್ಷೆ. ಈ ಘಟನೆಯ ಮಹಜರಿನಲ್ಲಿ ಇದರ ಛಾಯಾಗ್ರಾಹಕನಾಗಿದ್ದ ನಾನು ಒಮ್ಮೆ ಪೊಲೀಸರ ಪರವಾಗಿ ನ್ಯಾಯಾಲಯದಲ್ಲಿ ಸಾಕ್ಷ್ಯವನ್ನು ಒದಗಿಸಬೇಕಾಗಿದ್ದು, ಮೈಸೂರಿನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಡಿಸ್ಟ್ರಿಕ್ಟ್ ಅಂಡ್ ಸೆಷನ್ಸ್ ಕೋರ್ಟ್ ನ್ಯಾಯಮೂರ್ತಿಗಳಾದ ಶ್ರೀಯುತ BN Krishnan ಸಾಹೇಬರ ಎದುರಿನಲ್ಲಿ ಕಟಕಟೆಯನ್ನು ಏರಿ ನಿಂತಿದ್ದೆ. ಕಟಕಟೆಯನ್ನು ಏರಿದ ಕೂಡಲೇ ಕರ್ತವ್ಯವೆಂಬಂತೆ ಸಭ್ಯವಾಗಿ ಎರಡೂ ಕೈಗಳನ್ನು ಜೋಡಿಸಿ ಶಿರಬಾಗಿ ವಂದಿಸಿದೆ. ತಮ್ಮ ಕಡತಗಳನ್ನು ತೆರೆಯುತ್ತಿದ್ದ ನ್ಯಾಯಮೂರ್ತಿಗಳು ನನ್ನತ್ತ ನೋಡಲಿಲ್ಲ ಎನ್ನಬೇಕು. ಆದರೆ ನಾನು ನ್ಯಾಯಪೀಠದತ್ತ ಕೈಜೋಡಿಸಿ ನಿಲ್ಲುವಾಗ ಮಾನ್ಯ ನ್ಯಾಯಮೂರ್ತಿಗಳ ಪಕ್ಕದಲ್ಲಿದ್ದ ಬೆರಳಚ್ಚುಗಾರ್ತಿಯು ನನ್ನತ್ತ ಒಂದು ಕಿರುನೋಟವನ್ನು ಬೀರಿ ತಮ್ಮೊಳಗೆ ಹಾಸ್ಯದ ನಗೆಯೊಂದನ್ನು ತೋರಿ ಮತ್ತೆ ಕಾರ್ಯೋನ್ಮುಖರಾದರು. ನ್ಯಾಯಮೂರ್ತಿಗಳೊಂದಿಗಲ್ಲದೆ ಎಂದೂ ಇನ್ಯಾರೊಡನೆಯೂ ಮಾತನಾಡದ ಅಥವಾ ದಿಟ್ಟಿಸಿ ನೋಡದ ಆಕೆ ನನ್ನತ್ತ ಓರೆನೋಟ ಬೀರುವಾಗ ಆಕೆಯ ಈ ನಡೆಯು ನ್ಯಾಯಮೂರ್ತಿಗಳಿಗೆ ಕಾಣದಂತೆ ಆಕೆ ತಮ್ಮ ಕೈಲಿದ್ದ ಹಾಳೆಯನ್ನು ತಮ್ಮ ಮುಖಕ್ಕೆ ಅಡ್ಡಲಾಗಿ ಇರಿಸಿಕೊಂಡಿದ್ದರು. ನಂತರ ಬೆಂಚ್ ಕ್ಲರ್ಕ್ ನನ್ನನ್ನು ಕುರಿತು ತಮ್ಮ ಪ್ರಮಾಣ ವಚನವನ್ನು ಉಚ್ಚರಿಸಿದ್ದೇ ಅಲ್ಲದೆ, ನಾನು ಹೇಳುವುದೆಲ್ಲ ಸತ್ಯ ಮುಂತಾದ ವಾಕ್ಯಗಳನ್ನೆಲ್ಲ ಶಾಲಾ ಮಕ್ಕಳಂತೆ ನನ್ನಿಂದ ಹೇಳಿಸಿದುದು ಸಾಮಾನ್ಯವಾಗಿದ್ದಿತು. ಪದ್ಧತಿಯಂತೆ ನನ್ನ ಹೆಸರು, ವೃತ್ತಿ, ವಯಸ್ಸು ಮುಂತಾದವುಗಳನ್ನು ತಿಳಿಸುವಂತೆ ಅವರು ಸೂಚಿಸಿದರು. ಕಡತದಿಂದ ಮುಖವನ್ನು ಹೊರತೆಗೆದ ನ್ಯಾಯಮೂರ್ತಿಗಳು ನಾನು ಹೇಳಿದ ವಿವರಗಳನ್ನು ದಾಖಲಿಸಿಕೊಳ್ಳದೆ ತಮ್ಮ ಬೆರಳಚ್ಚು ಯಂತ್ರವನ್ನು ಸರಿಪಡಿಸಿಕೊಳ್ಳುತ್ತಿದ್ದ ತಮ್ಮ ಬೆರಳಚ್ಚುಗಾರ್ತಿಯ ಕಡೆ ತಿರುಗಿ, ಏಕೆ ತೆಗೆದುಕೊಂಡು ಬಿಡಿ ಎಂದು ಸೂಚನೆ ನೀಡಿದರು. ಇದಕ್ಕೆ ಉತ್ತರವಾಗಿ ಆ ಬೆರಳಚ್ಚುಗಾರ್ತಿ, ಸಾಕ್ಷಿದಾರರ ವಿವರಗಳನ್ನು ಮುದ್ರಿಸಿ ಆಗಿದೆ ಸ್ವಾಮಿ ಎಂದು ಪ್ರತಿಕ್ರಿಯಿಸಿದಾಗ ನ್ಯಾಯಾಧೀಶರಿಗೆ ಅಚ್ಚರಿ. ಸಾಕ್ಷಿದಾರ ವಿವರಗಳನ್ನು ನೀಡಲು ಪ್ರಾರಂಭಿಸಿದ ವೇಳೆಯಿಂದ ಈವರೆಗೆ ಬೇರೆ ಕೆಲಸದಲ್ಲಿ ನಿರತರಾಗಿದ್ದ ಆಕೆ ಅದು ಹೇಗೆ ಈ ಮುನ್ನವೇ ಸಾಕ್ಷಿದಾರನ ವಿವರಗಳನ್ನು ದಾಖಲಿಸಿಕೊಂಡರು ಎಂಬ ಪ್ರಶ್ನೆ ಅವರಲ್ಲಿ ಮೂಡಿರಲು ಸಹಜ. ಆನಂತರ ಅವರು ಆಕೆಯನ್ನೊಮ್ಮೆ ಹಾಗೂ ನನ್ನನ್ನೊಮ್ಮೆ ದಿಟ್ಟಿಸಿ ನೋಡಿ ತಮ್ಮ ಮುಖಭಾವವನ್ನು ಬದಲಿಸಿ ಓಹೋ ಎನ್ನುತ್ತಾ ತಮ್ಮ ಮೊಗದಲ್ಲಿ ಹುಸಿನಗೆಯೊಂದನ್ನು ತಂದುಕೊಂಡರು. ಕೂಡಲೇ ಅವರಿಗೆ ಪರಿಸ್ಥಿತಿ ಅರಿವಿಗೆ ಬಂದು ಈ ಸಾಕ್ಷಿದಾರನು ಬೇರಾರೂ ಅಲ್ಲದೆ ಅವರ ಬೆರಳಚ್ಚುಗಾರ್ತಿಯ ಪತಿರಾಯ ಎಂಬ ನಿಜ ಸಂಗತಿಯು ಅವರ ನೆನಪಿಗೆ ಬಂದಿತ್ತು. ಈ ಮುನ್ನವೇ ಒಂದೆರಡು ಬಾರಿ ನನ್ನನ್ನು ಖಾಸಗಿಯಾಗಿ ಭೇಟಿ ಮಾಡಿದ್ದ ನ್ಯಾಯಮೂರ್ತಿಗಳಿಗೆ ಈ ಸಂಗತಿ ಮನದಟ್ಟಾಯಿತು. ಸಾಕ್ಷಿದಾರರು ತಮ್ಮ ವಿವರವನ್ನು ನೀಡುವ ಮುನ್ನವೇ ಅವುಗಳೆಲ್ಲವೂ ಬೆರಳಚ್ಚು ಯಂತ್ರದಲ್ಲಿ ದಾಖಲಾದ ಹಿನ್ನೆಲೆ ಈಗ ಅವರಿಗೆ ಮನದಟ್ಟಾಗಿತ್ತು. ಪಬ್ಲಿಕ್ ಪ್ರಾಸಿಕ್ಯೂಟರು ನನ್ನ ಬಾಯಿಂದ ಹೊರಡಿಸಿದ್ದ ಮಾತುಗಳಾದ, ಈ ಘಟನೆಯ ಚಿತ್ರಗಳನ್ನು ಚಿತ್ರಿಸಿದವನು ನಾನೇ ಹಾಗೂ ನಾನು ಚಿತ್ರಿಸಿದ ಚಿತ್ರಗಳು ಹಾಗೂ ಅವುಗಳ ನೆಗೆಟಿವ್ಗಳು ಸಹ ಇವೇ ಆಗಿವೆ ಎಂದು ದೃಢಪಡಿಸಿದ ಹೇಳಿಕೆಯು ಮುಗಿದ ಕೂಡಲೇ ನ್ಯಾಯಮೂರ್ತಿಗಳು ಪ್ರಾಸಿಕ್ಯೂಟರನ್ನು ಕುರಿತು ನನ್ನಲ್ಲಿ ಮತ್ತೇನನ್ನೂ ಪ್ರಶ್ನೆ ಮಾಡಲು ಅವಕಾಶವನ್ನು ನೀಡದೆ ನನ್ನ ವಿವರಣೆಯು ಸಾಕೆಂತಲೂ ಹಾಗೂ ನನಗೆ ಬಿಡುಗಡೆ ನೀಡಬಹುದೆಂದು ತಿಳಿಸುತ್ತಾ ಮುಂದಿನ ಕಲಾಪದತ್ತ ಗಮನಹರಿಸಿದರು. ಒಟ್ಟಿನಲ್ಲಿ ನನ್ನ ಮಡದಿಯ ಎದುರಿಗೆ ಕರಜೋಡಿಸಿ ನಿಂತು, ನಾನು ಹೇಳುವುದೆಲ್ಲ ಸತ್ಯ, ಸತ್ಯವನ್ನು ಬಿಟ್ಟು ಬೇರೇನನ್ನೂ ಹೇಳುವುದಿಲ್ಲ ಎಂದು ಸಾರ್ವಜನಿಕವಾಗಿ ಘೋಷಿಸುವ ಪರಿಸ್ಥಿತಿ ನನಗೆ ಒದಗಬಹುದೆಂದು ನಾನು ಎಂದೂ ಎಣಿಸಿರಲಿಲ್ಲ. ಆದರೂ ವೇದಾಂತಿಯೊಬ್ಬರ ಮಗನಾದ ನನಗೆ ಅನಿಸಿದ್ದು, ಬಹುಶಃ ಇಂದು ಮತ್ತೇನಾದರೂ ಕಾರಣದಿಂದ ನಾನು ನ್ಯಾಯಾಲಯದ ಕಟಕಟೆಯನ್ನು ಏರಬೇಕಿದ್ದು ಆ ಕಂಟಕವು ಇಷ್ಟರಲ್ಲೇ ಮುಗಿದು ಹೋಯಿತು ಎಂಬ ಸಮಾಧಾನ. ಅಪರೂಪದಲ್ಲೇ ಅಪರೂಪವಾದ ಈ ಸ್ವಾರಸ್ಯಕರ ಪೂರ್ವ ಪೀಠಿಕೆಯೊಂದಿಗೆ ಈ ಪ್ರಕರಣದ ಮುಖ್ಯ ಸನ್ನಿವೇಶವನ್ನು ಈಗ ಪ್ರವೇಶಿಸೋಣ. ಮೈಸೂರು ನಗರವು ತನ್ನ ಅನೇಕ ವಿಶೇಷ ತಯಾರಿಕೆಗಳಿಂದಾಗಿ ತನ್ನ ಛಾಪನ್ನು ವಿಶ್ವದಾದ್ಯಂತ ಹರಡಿದೆ ಎನ್ನಬಹುದು. ಇವುಗಳಲ್ಲಿ ಕೆಲವನ್ನು ಗುರುತಿಸಬಹುದಾದರೆ ಮೈಸೂರು ವೀಳ್ಯದೆಲೆ, ಮೈಸೂರು ಮಲ್ಲಿಗೆ, ಮೈಸೂರು ನಂಜನಗೂಡು ರಸಬಾಳೆ ಹಾಗೂ ಮೈಸೂರು ವೀರನಗೆರೆ ಬದನೆ ಮುಂತಾದವುಗಳಿಗಾಗಿ ಈ ನಗರ ಪ್ರಸಿದ್ಧವಾಗಿದೆ. ಇವುಗಳೊಂದಿಗೆ ಕಾಕತಾಳೀಯವಾಗಿ ಸೇರಿ ಹೋಗಿರಬಹುದಾದ ಮತ್ತೊಂದು ವಸ್ತುವೆಂದರೆ ಮೈಸೂರ್ ಪಾಕ್ ಎಂದು ಕರೆಸಿಕೊಳ್ಳುವ ಸಿಹಿ ತಿಂಡಿಯು ಮತ್ತೊಂದು. ಒಟ್ಟಿನಲ್ಲಿ ಮೈಸೂರಿನ ದೇಸಿ ಸಿಹಿ ತಿಂಡಿಗಳೊಡನೆ ಪೈಪೋಟಿಯೊಂದಿಗೆ ಇಂದು ಮಾರಾಟವಾಗುತ್ತಿರುವ ಅನೇಕ ಬಗೆಯ ಸಿಹಿ ತಿಂಡಿಗಳು ಮೂಲತಃ ಉತ್ತರ ಭಾರತದಿಂದ ಬಂದವುಗಳು ಎಂದು ಹೇಳಬೇಕಾಗುತ್ತದೆ. ಮೈಸೂರಿನಲ್ಲಿರುವ ಮುಲ್ತಾನಿ ಮತ್ತು ಮರಾಠಿ ಕುಟುಂಬಗಳು ಇಂತಹ ನವೀನ ಬಗೆಯ ಸಿಹಿ ತಿಂಡಿಗಳ ಮಾರಾಟದಲ್ಲಿ ಕಳೆದ ಒಂದು ಶತಮಾನದಿಂದಲೂ ಖ್ಯಾತನಾಮರಾಗಿದ್ದಾರೆ. ಸೇಟು ಅಂಗಡಿ ಎಂಬ ಸ್ಥಳೀಯ ಹೆಸರಿನೊಂದಿಗೆ ಸಿಹಿ ತಿಂಡಿಯನ್ನು ಮಾರಾಟ ಮಾಡುವ ಈ ಸಮುದಾಯದ ಉದ್ಯಮಗಳೆಂದರೆ ಮೈಸೂರಿನ ಇಂದ್ರಭವನ್, ಆನಂದ ಭವನ್ ಹಾಗೂ ಬಾಂಬೆ ಟಿಫನೀಸ್ ಎಂಬ ಉದ್ಯಮಗಳನ್ನು ಮುನ್ನೆಲೆಯ ಉದ್ಯಮಗಳಾಗಿ ಪರಿಗಣಿಸಬಹುದು. ಪ್ರಸ್ತುತ ಪ್ರಕರಣವು ಇವುಗಳಲ್ಲಿ ಒಂದಾದ ಸಯ್ಯಾಜಿರಾವ್ ರಸ್ತೆಯ ಬಾಂಬೆ ಟಿಫನೀಸ್ ಎಂಬ ಸಿಹಿ ಉದ್ಯಮಕ್ಕೆ ಸಂಬಂಧಿಸಿದ ಒಂದು ಕಹಿ ಘಟನೆಯಾಗಿದೆ. ನಮ್ಮ ಬಡಾವಣೆಯ ಪರಿಮಿತಿಯಲ್ಲಿ ನಡೆಯುತ್ತಿದ್ದ ಅಪರಾಧ ಪ್ರಕರಣಗಳ ಛಾಯಾಚಿತ್ರವನ್ನು ಚಿತ್ರೀಕರಿಸಲು ಪೊಲೀಸು ಠಾಣೆಯಿಂದ ಆಗಾಗ ನನಗೆ ಕರೆಗಳು ಬರುತ್ತಿದ್ದವು. ದೂರವಾಣಿ ಕರೆಯೊಂದಿಗೆ ಮನೆ ಬಾಗಿಲಿಗೆ ಪೊಲೀಸು ಜೀಪೊಂದು ಬಂದು ನಿಂತಾಗ ಆಸುಪಾಸಿನವರಲ್ಲಿ ಎಲ್ಲಿಲ್ಲದ ಕುತೂಹಲವೂ ಏರ್ಪಡುತ್ತಿತ್ತು ಎನ್ನಿ. ಅಂದು ದಿನಾಂಕ 1ನೇ ಆಗಸ್ಟ್ 1981 ಇಂತಹುದೇ ಸಂದರ್ಭವೊಂದು ಮೂಡಿಬಂದು ನನ್ನ ಕ್ಯಾಮರಾ ಮತ್ತು ಫ್ಲ್ಯಾಶ್ಗಳೇ ಅಲ್ಲದೆ ಬೆರಳಚ್ಚು ಬಿಂಬಗಳನ್ನು ಚಿತ್ರಿಸಬಹುದಾದ ವಿಶೇಷ ಉಪಕರಣಗಳೊಂದಿಗೆ ನಾನು ಪೊಲೀಸು ಜೀಪನ್ನು ಏರಿ ಕುಳಿತೆ. ಸಾಕಷ್ಟು ಉತ್ತಮ ವಹಿವಾಟನ್ನು ನಡೆಸುತ್ತಿದ್ದು ಒಂದಕ್ಕಿಂತಲೂ ಹೆಚ್ಚು ಮಾರಾಟ ಮಳಿಗೆಗಳನ್ನು ನಗರದಲ್ಲಿ ಹೊಂದಿರುವ ಬಾಂಬೆ ಟಿಫನೀಸ್ ಉದ್ಯಮವು ಬೊಂಬಾಯಿ ಮೂಲದ ಒಂದು ಕುಟುಂಬದ ಉದ್ಯಮವೂ ಹೌದು. ಸಾಕಷ್ಟು ಅನುಕೂಲತೆಗಳನ್ನು ಹೊಂದಿರುವ ಗಂಡು ಮಕ್ಕಳನ್ನು ಪಡೆದಿದ್ದ 75ರಿಂದ 80 ವಯಸ್ಸಿನ ವೃದ್ಧೆ ಶ್ರೀಮತಿ ಶಿಕ್ಷಾದೇವಿಯವರು ಅನಿವಾರ್ಯ ಕೌಟುಂಬಿಕ ಕಾರಣಗಳಿಂದ ತಾವೊಬ್ಬರೇ ಏಕಾಂಗಿಯಾಗಿ ಒಂದು ದೊಡ್ಡ ಮನೆಯಲ್ಲಿ ವಾಸಿಸುತ್ತಿದ್ದರು. ಒಂಟಿಕೊಪ್ಪಲಿನ 6ನೇ ಮುಖ್ಯ ರಸ್ತೆಯಲ್ಲಿ ವಾಸಿಸುತ್ತಿದ್ದ ಈ ಮಹಿಳೆಯ ಮನೆಗೆ ಅಂದು ಬೆಳ್ಳಂಬೆಳಗ್ಗೆ ಎಂದಿನಂತೆ ಹಾಲು ವಿತರಕನು ಬಂದಾಗ ನಿತ್ಯದಂತೆ ಬಾಗಿಲು ಮುಚ್ಚಿರದೆ ಅದರ ಸ್ವಲ್ಪ ಭಾಗವು ಮಾತ್ರ ತೆರೆದುಕೊಂಡಿತ್ತು. ನಿತ್ಯವೂ ತಾನು ಕರೆಗಂಟೆ ಬಾರಿಸಿದ ನಂತರವೇ ಎಚ್ಚರಗೊಳ್ಳುತ್ತಿದ್ದ ಏಕಾಂಗಿ ವೃದ್ಧೆಯು ಇಂದು ಇಷ್ಟು ಬೇಗನೆ ಎಚ್ಚರಗೊಂಡಿರುವುದು ಹಾಲು ವಿತರಕನಿಗೆ ಅಚ್ಚರಿಯನ್ನುಂಟು ಮಾಡಿತ್ತು. ಆದರೂ ಯಾಂತ್ರಿಕವಾಗಿ ಆತ ಕರೆಗಂಟೆಯನ್ನೊಮ್ಮೆ ಒತ್ತಿ ಆಕೆಯ ಬರುವಿಕೆಗಾಗಿ ತುಸು ಸಮಯ ಕಾದಿದ್ದು ನಡೆಯಿತು. 4-5 ನಿಮಿಷ ಕಳೆದರೂ ಆಕೆಯ ಆಗಮನ ಆಗದ ಕಾರಣ ಆತನಿಗೆ ಅಚ್ಚರಿಯಾಗಿತ್ತು. 2 ಬಾರಿ ಜೋರಾಗಿಯೇ ಅಮ್ಮಾ ಅಮ್ಮಾ ಎಂದು ಕರೆದರೂ ಆಕೆಯ ಪ್ರತಿಕ್ರಿಯೆ ಕಾಣದ್ದನ್ನು ಕಂಡು ಆತ ಮನೆಯ ಒಳಾಂಗಣಕ್ಕೆ 2 ಹೆಜ್ಜೆ ಇಟ್ಟು ಮತ್ತಷ್ಟು ಜೋರಾಗಿ ಕರೆದರೂ ಉತ್ತರವಿಲ್ಲ. ಪರಿಸ್ಥಿತಿಯ ಬಗೆಗೆ ಏನೋ ಅನುಮಾನ ಮೂಡಿ ಆತ ಮತ್ತೆರಡು ಹೆಜ್ಜೆಗಳನ್ನು ಮುಂದಿಟ್ಟು ಬಲಗಡೆಯಲ್ಲಿದ್ದ ಆಕೆಯ ಮಲಗುವ ಕೋಣೆಯಲ್ಲಿ ಒಮ್ಮೆ ಬಗ್ಗಿ ನೋಡಿದಾಗ ಅವನ ಎದೆ ಒಡೆದಿತ್ತು.
ವಯೋವೃದ್ಧೆ ಶಿಕ್ಷಾದೇವಿ ತಮ್ಮ ಕೋಣೆಯಲ್ಲಿ ಮಂಚದಿಂದ ಕೆಳಗೆ ಅಂಗಾತ ಬಿದ್ದು ಬಿಟ್ಟಿದ್ದರು. ನಿಸ್ತೇಜರಾಗಿದ್ದ ಅವರ ದೇಹದಲ್ಲಿ ಜೀವವಿರಬಹುದೇ ಎಂಬ ಆತಂಕದಿಂದ ಆತ ಆಕೆಯ ಬಳಿ ಸರಿದಾಗ ಕಂಡದ್ದು ಮತ್ತಷ್ಟು ಭಯಾನಕ ದೃಶ್ಯವಾಗಿತ್ತು. ಆಕೆಯ ಉಡುಗೆಯು ಅಸ್ತವ್ಯಸ್ತವಾಗಿದ್ದುದಲ್ಲದೆ ಆಕೆಯ ಕೈಕಾಲುಗಳು ಕಟ್ಟಿಹಾಕಲ್ಪಟ್ಟಿದ್ದವು. ಕೈಲಿದ್ದ ಹಾಲಿನ ಪೊಟ್ಟಣವನ್ನು ಅಲ್ಲಿಯೇ ಬಿಸುಟು ಕಿರುಚುತ್ತಾ ಆ ಯುವಕ ಹೊರಕ್ಕೆ ಓಟ ಕಿತ್ತಿದ್ದ. ಹೊರಬಂದವನೇ ಗಾಬರಿಯಿಂದ ಅಕ್ಕಪಕ್ಕದ ಮನೆಯವರನ್ನು ಎಚ್ಚರಿಸಿ ಅವರ ಸಹಾಯದಿಂದ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ಮುಟ್ಟಿಸಿದ. 10 ನಿಮಿಷಗಳಲ್ಲೇ ಅಕ್ಕಪಕ್ಕದ ಜನರು ಜಮಾಯಿಸಿದರಾದರೂ ಆಕೆಯ ಸಾವಿಗಾಗಿ ಅಳುವ ಕುಟುಂಬಸ್ಥರು ಯಾರೂ ವೇಳೆ ಹತ್ತಿರದಲ್ಲಿ ಇರಲಿಲ್ಲ. ಕೆಲವೇ ನಿಮಿಷಗಳಲ್ಲಿ ಒಂಟಿಕೊಪ್ಪಲು ಪೊಲೀಸ್ ಠಾಣೆಯ ವಾಹನಗಳು ಸ್ಥಳಕ್ಕೆ ಸಿಬ್ಬಂದಿಗಳೊಂದಿಗೆ ಆಗಮಿಸಿದವು. ಒಂದೆರಡು ದಿನಗಳ ಹಿಂದಷ್ಟೇ ಪ್ರಥಮ ಬಾರಿಗೆ ಕರ್ತವ್ಯಕ್ಕೆ ಹಾಜರಾಗಿದ್ದ ಹೊಸ ಸಬ್ ಇನ್ಸ್ಪೆಕ್ಟರ್ ನಾಗರಾಜುರವರು ಕೇಂದ್ರ ಪೊಲೀಸು ಠಾಣೆಗೆ ಸುದ್ದಿಯನ್ನು ಮುಟ್ಟಿಸಿದ್ದರು. ಸ್ಥಳಕ್ಕೆ ಆಗಮಿಸಿದ್ದ ಪೊಲೀಸ್ ಪೇದೆಗಳು ಸುತ್ತುವರಿದಿದ್ದ ಜನಜಂಗುಳಿಯನ್ನು ದೂರಕ್ಕೆ ಕಳುಹಿಸಿ ಕೃತ್ಯ ನಡೆದ ಸ್ಥಳವನ್ನು ಆರಕ್ಷಿಸಿದ್ದರು. ಇಂತಹ ವೇಳೆಯಲ್ಲಿ ಅಪರಾಧಿಗಳು ಬಿಟ್ಟು ಹೋಗಿರಬಹುದಾದ ಸಾಕ್ಷಿಗಳು ನಾಶವಾಗದಂತೆ ಸಾರ್ವಜನಿಕರನ್ನು ಘಟನಾ ಸ್ಥಳದಿಂದ ತುಸು ದೂರವೇ ಇರಿಸುವುದು ವಾಡಿಕೆ. ಎಷ್ಟೋ ಘಟನೆಗಳಲ್ಲಿ ಸ್ವತಃ ಅಪರಾಧಿಯೇ ಸಾರ್ವಜನಿಕರೊಡನೆ ಬಂದು ಸೇರಿ ಪೊಲೀಸರು ಗುರುತಿಸಬಹುದಾದ ತನ್ನ ಸಾಕ್ಷ್ಯಗಳನ್ನು ತಾನೇ ತುಳಿದೋ ಅಳಿಸಿಯೋ ಹೋಗಿರುವ ಪ್ರಕರಣಗಳು ಇಲ್ಲದ್ದಿಲ್ಲ. ಮತ್ತೆ 10-15 ನಿಮಿಷಗಳಲ್ಲಿಯೇ ಕೇಂದ್ರ ಠಾಣೆಯಿಂದ ಮತ್ತೆರಡು ಪೊಲೀಸ್ ವಾಹನಗಳು ಆಗಮಿಸಿದುದೇ ಅಲ್ಲದೆ ಮೇಲಧಿಕಾರಿಗಳಾದ ಸರ್ಕಲ್ ಇನ್ಸ್ಪೆಕ್ಟರ್ ಸೋಮಶೇಖರ ರೆಡ್ಡಿ ಅವರು ಒಂದು ಜೀಪಿನಲ್ಲಿ ಹಾಗೂ ಪೊಲೀಸ್ ಕಮಿಷನರ್ ರೇವಣ ಸಿದ್ದಯ್ಯನವರು ಮತ್ತೊಂದು ಕಾರಿನಲ್ಲಿ ಸಪ್ಪಳ ಮಾಡುತ್ತಾ ಸ್ಥಳಕ್ಕೆ ಆಗಮಿಸಿದ್ದರು. ಮತ್ತೆ 10 ನಿಮಿಷಗಳ ನಂತರ ಆ ಪರಿಸರದಲ್ಲಿ ಪ್ರತ್ಯಕ್ಷನಾದ ನಾನು ನನ್ನ ಉಪಕರಣಗಳೊಂದಿಗೆ ಒಳಕ್ಕೆ ನಡೆದಿದ್ದೆ. ಅಪರಾಧ ಕೃತ್ಯದ ತಪಾಸಣಾ ಅಧಿಕಾರಿಯಾಗಿ ನಿಯೋಜಿಸಲ್ಪಟ್ಟ ಇನ್ವೆಸ್ಟಿಗೇಷನ್ ಆಫೀಸರ್ ಶ್ರೀ ಸೋಮಶೇಖರ ರೆಡ್ಡಿ ಅವರು ನನ್ನೊಂದಿಗೆ ಗೌರವ ವಿನಿಮಯಗಳನ್ನು ಮಾಡಿಕೊಂಡು ಬರಮಾಡಿಕೊಂಡುದೇ ಅಲ್ಲದೆ ನನ್ನನ್ನು ಕೃತ್ಯ ನಡೆದಿರುವ ಕೋಣೆಯೊಳಕ್ಕೆ ಕರೆದೊಯ್ದು ಅಲ್ಲಿನ ಪರಿಸರವನ್ನು ಪರಿಚಯಿಸಿದರು. ನನ್ನ ಉಪಕರಣಗಳನ್ನು ಜೋಡಿಸಿಕೊಳ್ಳುವ ವೇಳೆಗೆ ಒಳಬಂದ ಪೊಲೀಸ್ ಕಮಿಷನರ್ ಶ್ರೀ ರೇವಣ ಸಿದ್ದಯ್ಯನವರು ತಮ್ಮ ಚಾಣಾಕ್ಷತನದ ತಪಾಸಣಾ ನೋಟವನ್ನು ಪರಿಸರದಲ್ಲೆಲ್ಲ ಹರವಿದರು. ಶ್ರೀಮತಿ ಶಿಕ್ಷಾದೇವಿಯವರ ಮಲಗುವ ಕೋಣೆಯಲ್ಲಿ ಮಂಚದಿಂದ ಕೆಳಗೆ ನೆಲದ ಮೇಲೆ ಆಕೆಯ ದೇಹವು ಮೇಲ್ಮುಖವಾಗಿ ಮಲಗಿತ್ತು. ಆಕೆಯ ಎರಡು ಕೈಗಳನ್ನು ಮೇಲ್ಭಾಗಕ್ಕೆ ಎಳೆದು ನೈಲಾನ್ ಹಗ್ಗವೊಂದರಿಂದ ಬಿಗಿಯಲಾಗಿತ್ತು. ಅಲ್ಲದೆ ಆಕೆಯ ಕಾಲುಗಳನ್ನು ಸಹ ಬಟ್ಟೆಯೊಂದರಿಂದ ಚಲಿಸದಂತೆ ಕಟ್ಟಲಾಗಿತ್ತು. ಮೇಲುನೋಟಕ್ಕೆ ಆಕೆಯ ಮೇಲೆ ಬಲವಂತವಾಗಿ ಹಲ್ಲೆ ನಡೆದಿರುವುದು ವ್ಯಕ್ತವಾಗುತ್ತಿತ್ತು. ವಯೋವೃದ್ಧರಾದ ಆಕೆಯ ಮೇಲೆ ಮಾನಭಂಗದ ಪ್ರಕರಣದ ಪ್ರಯತ್ನವನ್ನು ತಳ್ಳಿಹಾಕಿದರೂ ಆಕೆಯು ಧರಿಸಿದ್ದ ಸೀರೆಯು ಮಂಡಿಯಿಂದ ಮೇಲಕ್ಕೆ ಎಳೆದುಕೊಂಡಿದ್ದರಿಂದ ಆ ಪ್ರಕರಣವನ್ನು ಸಹ ತಳ್ಳಿ ಹಾಕುವಂತಿರಲಿಲ್ಲ.
ಕೋಣೆಯಲ್ಲಿದ್ದ ಸ್ಟೀಲ್ ಕಪಾಟುಗಳು ತೆರೆದುಕೊಂಡು ಒಳಗಿದ್ದ ಕೆಲವು ವಸ್ತುಗಳು ಹೊರಗೆ ಚೆಲ್ಲಾಪಿಲ್ಲಿಯಾಗಿ ಹರಡಿದ್ದವು. ಕಪಾಟಿನಲ್ಲಿದ್ದ ಕೆಲವು ಸೀರೆಗಳು ಹಾಗೂ ಇತರ ವಸ್ತುಗಳು ನೆಲದ ಮೇಲೆ ಚೆಲ್ಲಾಡಿದ್ದವು. ಅಲ್ಲದೆ ಕಪಾಟಿನ ಒಳಗಿದ್ದ ಸೇಫ್ ಲಾಕರ್ ಸಹ ತೆರೆಯಲ್ಪಟ್ಟು ಒಳಗಿದ್ದ ಅನೇಕ ಆಭರಣದ ಪೆಟ್ಟಿಗೆಗಳು ಬಾಯಿ ತೆರೆದು ಖಾಲಿಯಾಗಿ ನೆಲದ ಮೇಲೆ ಹರಡಿದ್ದವು. ಅವುಗಳ ಒಳಗೆ ಇದ್ದಿರಬಹುದಾದ ಚಿನ್ನ ಬೆಳ್ಳಿಯ ಆಭರಣಗಳು ಕಾಣೆಯಾಗಿದ್ದವು. ಕೆಲವು ಕಾಗದ ಪತ್ರಗಳನ್ನು ಅಲ್ಲಿಯೇ ಬಿಡಲಾಗಿತ್ತು. ಕೋಣೆಯಲ್ಲಿದ್ದ ಮತ್ತೊಂದು ಮರದ ಕಪಾಟಿಗೆ ಇದೇ ಸ್ಥಿತಿ ಒದಗಿ ಬಂದಿತ್ತು. ಪೊಲೀಸರ ತುಸು ಹತ್ತಿರದ ತಪಾಸಣೆಯಿಂದ ಕಂಡುಬಂದ ವಿಚಿತ್ರ ಸಂಗತಿಯೆಂದರೆ ಆಕೆಯ ಬಾಯಿಯಲ್ಲಿ ಬಟ್ಟೆಯನ್ನು ಸಹ ತುರುಕಲಾಗಿದ್ದಿತು. ಮತ್ತು ಸಮೀಪದಿಂದ ಅವಲೋಕಿಸಿದಾಗ ಆ ಬಟ್ಟೆಯ ತುಂಡುಗಳು ಆಕೆಯೇ ಧರಿಸುತ್ತಿದ್ದ ಕಾಲು ಚೀಲಗಳಾಗಿದ್ದು, ಅವುಗಳನ್ನು ಬಹಳ ದಿನಗಳಿಂದ ಶುಭ್ರಗೊಳಿಸದೆ ಅದರಿಂದ ಬೆವರಿನ ಕೆಟ್ಟ ವಾಸನೆಯೂ ಹೊರಸೂಸುತ್ತಿತ್ತು. ಪೊಲೀಸ್ ಅಧಿಕಾರಿಗಳಲ್ಲಿ ಈ ಕೊಲೆಯ ಹಿಂದಿನ ಕಾರಣಗಳ ಲೆಕ್ಕಾಚಾರಗಳು ಏನಿತ್ತೋ ತಕ್ಷಣಕ್ಕೆ ನನಗೆ ತಿಳಿಯಲಿಲ್ಲವಾದರೂ ಇಂತಹ ಅನೇಕ ಪ್ರಕರಣಗಳನ್ನು ಅವಲೋಕಿಸಿದ್ದ ಹಾಗೂ ಅನೇಕ ಪತ್ತೇದಾರಿ ಕೃತಿಗಳನ್ನು ಓದಿದ್ದ ನನಗಂತೂ ಈ ಕೊಲೆಯ ಹಿಂದಿನ ಕೆಲವು ಅನುಮಾನಗಳು ಹರಿದಾಡಿದವು. ಮೇಲ್ನೋಟಕ್ಕೆ ಇದು ಒಂದು ಕೊಲೆ ಎಂದು ಸುಲಭವಾಗಿ ಭಾವಿಸಬಹುದಾದ ಪರಿಸರ ಕಂಡುಬಂದರೂ ನನ್ನ ಚಿಂತನೆಗಳು ತುಸು ಭಿನ್ನವಾಗಿದ್ದವು ಎನ್ನಬೇಕು. ನನ್ನ ದೃಷ್ಟಿಯಲ್ಲಿ ಇದು ಒಂದು ಉದ್ದೇಶಪೂರ್ವಕ ಕೊಲೆ ಆಗಿರದೆ ಅಪರಾಧಿಯ ಅಚಾತುರ್ಯದಿಂದ ಈ ಕೊಲೆ ಸಂಭವಿಸಿರಬಹುದೆಂದು ನನ್ನ ವೈಯಕ್ತಿಕ ಅನಿಸಿಕೆಯಾಗಿದ್ದಿತು. ವಯೋವೃದ್ಧರಾದ ಈ ಮಹಿಳೆಯನ್ನು ಕೊಲ್ಲುವುದಕ್ಕೆ ಇಷ್ಟೊಂದು ಶ್ರಮ ಪಡುವ ಅಂದರೆ ಕೈಕಾಲುಗಳನ್ನು ಕಟ್ಟಿಹಾಕಿ ನಂತರ ಬಾಯಿಗೂ ಬಟ್ಟೆಯನ್ನು ತುರುಕಿ ಹತ್ಯೆ ಮಾಡುವ ಔಚಿತ್ಯವೇನೂ ಅಪರಾಧಿಗೆ ಇರಲಿಲ್ಲ. ಪುಟ್ಟ ಕೂಸಿನ ಶಕ್ತಿಯನ್ನು ಹೊಂದಿದ್ದ ಆಕೆಯನ್ನು ಮುಗಿಸಲು ಆತನ ಅಲ್ಪ ಪ್ರಯತ್ನವೇ ಸಾಕಾಗುತ್ತಿತ್ತು. ಅಲ್ಲದೆ ಚಲಿಸದಂತೆ ಕೈಕಾಲುಗಳನ್ನು ಕಟ್ಟಿ ಕೂಗಲಾರದಂತೆ ಬಾಯಿಗೆ ಬಟ್ಟೆಯನ್ನು ತುರುಕುವ ಅವಶ್ಯಕತೆಯೂ ಇರಲಿಲ್ಲ. ಅಂತೆಯೇ ಅಪರಾಧಿಯು ಕೊಲೆಯ ಉದ್ದೇಶವನ್ನು ಹೊರತುಪಡಿಸಿ ಆಕೆಯನ್ನು ನಿಸ್ತೇಜಗೊಳಿಸಿ ತನ್ನ ಉದ್ದೇಶಿತ ದರೋಡೆಯೊಂದಿಗೆ ಹೊರತೆರಳುವ ಲೆಕ್ಕಾಚಾರ ಇದ್ದಿರಬಹುದು ಎಂಬುದು ನನ್ನ ಅಭಿಪ್ರಾಯವಾಗಿತ್ತು. ಬಹುಶಃ ಈ ಬಗೆಯ ಚಿಂತನೆಗಳು ಪೊಲೀಸರಲ್ಲಿಯೂ ಹೊಳೆದಿರುವ ಸಾಧ್ಯತೆ ಇರುತ್ತದೆ. ಅನುಭವಿ ಅಪರಾಧಿಯು ಜೀವಹಾನಿಯ ಉದ್ದೇಶವನ್ನು ಹೊಂದಿರದಿದ್ದರೆ ವ್ಯಕ್ತಿಯನ್ನು ಬಂಧಿಸಿದ ನಂತರ ಕೇವಲ ಶಬ್ದ ಮಾಡಲಾಗದಂತೆ ಆದರೆ ಸುಗಮವಾಗಿ ಉಸಿರಾಡಲು ಅನುವು ಮಾಡಿ ಕೇವಲ ಬಾಯಿಗೆ ಅಂಟುಪಟ್ಟಿಯನ್ನು ಗಮ್ ಟೇಪ್ ಸಿಕ್ಕಿಸುವ ಸಾಧ್ಯತೆಯು ಸಾಮಾನ್ಯವಾದುದು. ಆದರೆ ಈ ಅಪರಾಧಿಯು ಆಕೆಯ ಬಾಯಿಗೆ ತುಸು ಹೆಚ್ಚಾಗಿಯೇ ಬಟ್ಟೆಯನ್ನು ತುರುಕಿದ್ದುದು ಆಕೆ ಉಸಿರುಗಟ್ಟಿ ಜೀವ ತೊರೆಯಲು ಕಾರಣವಾಗಿ ಬಿಟ್ಟಿದ್ದಿತು. ಬಹುಶಃ ಇಂತಹ ಚಿಂತನೆಗಳು ಪೊಲೀಸರಲ್ಲೂ ಮೂಡಿದ್ದು ಈ ಕೃತ್ಯವು ಓರ್ವ ಅನುಭವ ಇಲ್ಲದ ಹಾಗೂ ಸುಪರಿಚಿತ ವ್ಯಕ್ತಿಯಿಂದಲೇ ಅಪರಾಧವು ನಡೆದಿರುವ ಸಾಧ್ಯತೆಗೆ ಅವರು ಬರಲು ಕಾರಣವಾಯಿತು. ಕೃತ್ಯ ನಡೆದ ಸ್ಥಳದಲ್ಲಿನ ಪರಿವೀಕ್ಷಣೆಯು ಸಾಮಾನ್ಯವಾಗಿ ನಿಯೋಜಿತ ತಪಾಸಣಾ ಅಧಿಕಾರಿಯದಾದರೂ ಪೊಲೀಸು ಎಂಬ ಶಕ್ತಿಯು ಏಕವ್ಯಕ್ತಿಯದಾಗಿರದೆ ಇಲಾಖೆಯ ಸಮಷ್ಟಿಯ ಚಿಂತನೆಯಾಗಿರುವುದನ್ನು ಮರೆಯುವಂತಿಲ್ಲ. ಅದರಲ್ಲೂ ಶ್ರೀಯುತ ರೇವಣ ಸಿದ್ದಯ್ಯನವರಂತಹ ದಕ್ಷ ಅಧಿಕಾರಿಯು ಅಖಾಡದಲ್ಲಿದ್ದು ಬಿಟ್ಟರೆ ಅದು ಇಲಾಖೆಗೆ ಒಂದು ಹೆಚ್ಚುವರಿಯಾದ ಶಕ್ತಿ ಎಂದೇ ಭಾವಿಸಬೇಕಾಗಿದೆ. ಈ ಕೃತ್ಯದ ಸ್ಥಳದ ಸನ್ನಿವೇಶಗಳನ್ನು ನಾನು ವಿವಿಧ ಕೋನಗಳಿಂದ ಯಥಾವತ್ ಛಾಯಾಚಿತ್ರಿಸಿಕೊಂಡ ನಂತರ ಮುಂದಿನ ಪೊಲೀಸರ ತಪಾಸಣಾ ಅವಲೋಕನ ಪ್ರಾರಂಭವಾಯಿತು. ಬೆರಳಚ್ಚು ಪ್ರತಿ ವೀಕ್ಷಣಾ ತಜ್ಞರು ಗುರುತುಗಳು ಅಲ್ಲಿ ಲಭಿಸಬಹುದಾದ ಸ್ಥಳಗಳಲ್ಲಿ ತಮ್ಮ ಧೂಳು ಲೇಪನವನ್ನು ನಡೆಸಿ ಕೆಲವು ಕಡೆ ಅವುಗಳು ಸ್ಪಷ್ಟವಾಗಿ ಗೋಚರಿಸುವಂತೆ ಪರಿವರ್ತಿಸಿದರು. ತಾನು ಕೊಂಡೊಯ್ದಿದ್ದ ಸೂಕ್ಷ್ಮಗ್ರಾಹಿ ಉಪಕರಣಗಳ ಮೂಲಕ ಕೆಲವು ಬೆರಳಚ್ಚು ಮಾದರಿಗಳನ್ನು ಚಿತ್ರೀಕರಿಸಿಕೊಳ್ಳಲಾಯಿತು. ಇಂದಿನ ದಿನಗಳಂತೆ ಚಿತ್ರಿಸಿದ ಕೂಡಲೇ ಚಿತ್ರಗಳನ್ನು ಅವಲೋಕಿಸಿ ಅದರ ಗುಣಮಟ್ಟವನ್ನು ಖಾತರಿಗೊಳಿಸಬಹುದಾದ ಡಿಜಿಟಲ್ ಸೌಲಭ್ಯಗಳು ಅಂದು ಇರಲಿಲ್ಲವಾಗಿ ಛಾಯಾಗ್ರಾಹಕನ ಜವಾಬ್ದಾರಿಯು ಅಪಾರವಾಗಿ ಇರುತ್ತಿತ್ತು. ತಪಾಸಣಾ ಅಧಿಕಾರಿಗಳು ಕೆಲ ವಸ್ತುಗಳ ಮೇಲೆ ಕೈಯಾಡಿಸಿ ಅವುಗಳನ್ನು ಪರೀಕ್ಷಿಸತೊಡಗಿದರು. ಕಾಣೆಯಾಗಿರಬಹುದಾದ ಹಾಗೂ ಉಳಿದಿರುವ ವಸ್ತುಗಳ ಜೊತೆಗೆ ಕಾಗದ ಪತ್ರಗಳು ಕೃತ್ಯವನ್ನು ಹೋಲಿಸಿ ನೋಡಿದಾಗ ಇದು ಆಸ್ತಿ ಪಾಸ್ತಿಗಳಿಗಾಗಿ ನಡೆದಿರಬಹುದಾದ ಕೊಲೆ ಆಗಿರದೆ ಕೇವಲ ನಗನಾಣ್ಯಗಳ ಅಪೇಕ್ಷೆಯಿಂದ ನಡೆದ ಕೃತ್ಯವೆಂದು ಪೊಲೀಸ್ ಅಧಿಕಾರಿಗಳು ನಿಶ್ಚಯಿಸಿದರು. ಆ ವೇಳೆಗಾಗಲೇ ಹತ್ತಿರದ ಬಂಧುಗಳು ಸ್ಥಳಕ್ಕೆ ಆಗಮಿಸಿ ಪೊಲೀಸರಿಗೆ ಅನೇಕ ಮಾಹಿತಿಗಳನ್ನು ನೀಡುತ್ತಿದ್ದರು. ಮನೆಯ ಎಲ್ಲಾ ಕೋಣೆಗಳನ್ನು ಅಧಿಕಾರಿಗಳು ಒಮ್ಮೆ ತಪಾಸಣೆ ಮಾಡಿ ಬಂದ ನಂತರ ಕಮಿಷನರ್ ಅವರು ಮೃತದೇಹವನ್ನು ಬೋರಲು ಮಾಡುವಂತೆ, ಮುಖ ಕೆಳಗೆ ಮಾಡುವಂತೆ ಆದೇಶಿಸಿದರು. ಹಾಗೆ ಮಾಡಿದಾಗ ಅವರ ಕಣ್ಣುಗಳಿಗೆ ವಿಶೇಷ ವಸ್ತುವೊಂದು ಗೋಚರಿಸಿತು. ತುಸು ಒದ್ದೆಯಾಗಿದ್ದ ಆಕೆಯ ಬೆನ್ನಿನ ಭಾಗದಲ್ಲಿ ಕುಪ್ಪಸದ ಮೇಲೆ ಸುಮಾರು 1 ಅಂಗುಲ ಅಗಲದ ಬಣ್ಣದ ಚಕ್ಕೆಯೊಂದು ಫ್ಲೇಕ್ ಅಂಟಿಕೊಂಡಿರುವುದು ಗೋಚರಕ್ಕೆ ಬಂದಿತ್ತು. ಆ ನೀಲಿ ಬಣ್ಣದ ಹೆಕ್ಕಳಿಕೆಯು ಗೋಡೆಯಿಂದ ಕಳಚಿಕೊಂಡಿರಬಹುದಾದ ಭಾಗವೆಂದು ಅವರಿಗೆ ಮನವರಿಕೆಯಾಯಿತು. ಸುತ್ತಲೂ ಕಣ್ಣಾಡಿಸಿದಾಗ ಆ ಚಕ್ಕೆಯ ಬಣ್ಣವು ಆ ಕೋಣೆಯ ಗೋಡೆಗಿಂತ ಭಿನ್ನವಾಗಿರುವುದನ್ನು ಅವರು ಗಮನಿಸದೇ ಇರಲಿಲ್ಲ. ಅಂತೆಯೇ ಅವರು ಮನೆಯ ಎಲ್ಲಾ ಕೋಣೆಗಳನ್ನು ಒಮ್ಮೆ ಅವಲೋಕಿಸಿದರು. ಅಚ್ಚರಿ ಎಂದರೆ ಮನೆಯ ಯಾವ ಕೋಣೆಯಲ್ಲಿಯೇ ಆಗಲಿ ಆ ಬಣ್ಣದ ಲೇಪನ ಕಂಡುಬರಲಿಲ್ಲ. ಆದರೂ ಹಠ ಬಿಡದ ತ್ರಿವಿಕ್ರಮನಂತೆ ಶ್ರೀಯುತ ರೇವಣ ಸಿದ್ದಯ್ಯನವರು ಮನೆಯ ಎಲ್ಲಾ ಭಾಗಗಳನ್ನು ಮತ್ತೊಮ್ಮೆ ತಮ್ಮ ಸೂಕ್ಷ್ಮ ನೋಟದಿಂದ ಅವಲೋಕಿಸಿದರು. ಕೊನೆಗೂ ಇವರ ಹದ್ದಿನ ಕಣ್ಣುಗಳಿಗೆ ಆ ಚಕ್ಕೆಯ ಮಾತೃಸ್ಥಾನವು ಅರಿವಿಗೆ ಬಂದಿದ್ದಿತು. ಮನೆಯ ಹಿತ್ತಲಿನ ತೆರೆದ ಅಂಗಳದಲ್ಲಿನ ಗೋಡೆಯೊಂದು ನೀಲಿ ಬಣ್ಣದಲ್ಲಿ ಇರದಿದ್ದರೂ ಆ ಗೋಡೆಯ ಮೇಲೆ 1 ಅಂಗುಲ ಅಗಲದ ನೀಲಿ ಭಾಗವೊಂದು ಅವರಿಗೆ ಗೋಚರಿಸಿತು. ಅವರ ಎದೆಯ ಮಟ್ಟದಲ್ಲಿಯೇ ಇದ್ದ ಆ ಬಣ್ಣದ ಭಾಗವನ್ನು ಸಮೀಪದಿಂದ ಪರೀಕ್ಷಿಸಿದಾಗ ಅವರಿಗೆ ಮನವರಿಕೆಯಾಗಿದ್ದು, ಆ ಬಣ್ಣವು ಈಗ ಕಂಡುಬರುವ ಗೋಡೆಯ ಬಣ್ಣವಾಗಿರದೆ ಇದಕ್ಕೂ ಮುಂಚೆ ಲೇಪಿಸಿದ್ದ ಬಣ್ಣವಾಗಿ ಒಳಗಿನಿಂದ ಗೋಚರಿಸುತ್ತಿತ್ತು. ಅದರ ಒಂದು ಭಾಗವು ಮೃತ ಶಿಕ್ಷಾದೇವಿಯ ಬೆನ್ನಿನ ಭಾಗದಲ್ಲಿ ಕುಪ್ಪಸಕ್ಕೆ ಅಂಟಿಕೊಂಡಿತ್ತು. ನಕ್ಷೆ ನಮೂದು ಸಂಖ್ಯೆ 2. ಹಾಗಾದರೆ ಅವರ ಮೇಲಿನ ಹಲ್ಲೆಯನ್ನು ಈ ತೆರೆದ ಅಂಗಳದಲ್ಲಿ ನಡೆಸಲಾಗಿತ್ತೆ?
ಎಂಬ ಪ್ರಶ್ನೆಯೊಂದು ಅವರಲ್ಲಿ ರೂಪುಗೊಂಡಿತ್ತು. ಕಮಿಷನರು ಅವರ ಕೈಗಳಲ್ಲಿ ಹಿಡಿದಿದ್ದ ಸುಮಾರು 12 ಅಂಗುಲ ಉದ್ದದ ಅಧಿಕಾರ ದಂಡವನ್ನು ತಮ್ಮ ಮತ್ತೊಂದು ಕೈ ಮೇಲೆ ತಾಳದಂತೆ ಕುಟ್ಟುತ್ತಾ ಆ ಪರಿಸರವನ್ನೆಲ್ಲ ಅವರು ಸೂಕ್ಷ್ಮವಾಗಿ ಅವಲೋಕಿಸಿದರು. ಮೃತದೇಹದ ಕೈಗಳನ್ನು ಕಟ್ಟಿದ್ದ ನೈಲಾನ್ ಹಗ್ಗವನ್ನು ಹೋಲುವಂತಹ ಮತ್ತೊಂದು ಹಗ್ಗವು ಹಿತ್ತಲಿನ ಆ ತೆರೆದ ಅಂಗಳದಲ್ಲಿ ಬಟ್ಟೆಗಳನ್ನು ಒಣಹಾಕಲು ತೂಗು ಹಾಕಲಾಗಿತ್ತು. ಒಂದೆರಡು ಬಾರಿ ಒಳ ಹೊರಗೆ ಓಡಾಡಿದ ಪೊಲೀಸ್ ಕಮಿಷನರ್ ಬಹುಬೇಗನೆ ಒಂದು ನಿರ್ಧಾರಕ್ಕೆ ಬಂದು ಅವರು ತಮ್ಮ ಅನಿಸಿಕೆಯನ್ನು ತಪಾಸಣಾ ಅಧಿಕಾರಿ ಶ್ರೀ ಸೋಮಶೇಖರ ರೆಡ್ಡಿ ಅವರೊಂದಿಗೆ ಹಂಚಿಕೊಂಡರು. ಶ್ರೀಮತಿ ಶಿಕ್ಷಾದೇವಿಯವರ ಮೇಲಿನ ಹಲ್ಲೆಯ ಪ್ರಾರಂಭಿಕ ತಾಣವು ಆಕೆಯ ದೇಹವು ಲಭಿಸಿರುವ ಮಲಗುವ ಕೋಣೆ ಆಗಿರದೆ ಮನೆಯ ಹಿತ್ತಲಿನಲ್ಲಿ ಮಧ್ಯರಾತ್ರಿ ಆಕೆಯು ಬಹಿರ್ದೆಸೆಗಾಗಿ ಹೊರಬಂದಿರುವ ಸಮಯದಲ್ಲಿ ಮನೆಯಿಂದ ಹೊರಗೆ ನಡೆದ ಪ್ರಯತ್ನವೆಂಬ ಸಂಗತಿಯನ್ನು ಅವರು ವಿವರಿಸಿದರು. ಆ ಮುನ್ನವೇ ಮನೆಯ ಹಿಂದಣ ಗಲ್ಲಿಯಿಂದ ಗೋಡೆಯನ್ನು ಹಾರಿ ಒಳಪ್ರವೇಶಿಸಿದ್ದ ಕೊಲೆಗಾರನು ಹಿತ್ತಲಿನಲ್ಲಿ ಅಡಗಿ ಕುಳಿತಿದ್ದು, ಆಕೆಯು ಪ್ರಕೃತಿ ಕರೆಗಾಗಿ ಹೊರಬಂದ ವೇಳೆಯಲ್ಲಿ ಆಕೆಯ ಮೇಲೆ ಹಲ್ಲೆ ನಡೆಸಿರುವ ಹಾಗೂ ಅದಕ್ಕಾಗಿ ಅಲ್ಲಿಯೇ ಲಭ್ಯವಿದ್ದ ನೈಲಾನ್ ಹಗ್ಗವನ್ನು ಸಂಗ್ರಹಿಸಿರುವುದನ್ನು ಸಹ ಲೆಕ್ಕಿಸಲಾಯಿತು. ಆಕೆಯು ಶೌಚಾಲಯದಲ್ಲಿ ತಮ್ಮ ಕಾರ್ಯವನ್ನು ಮುಗಿಸಿ ಮತ್ತೆ ಒಳ ಪ್ರವೇಶಿಸುವಾಗ ಹಿಂಬಾಗಿಲಿನ ಬಳಿ ಆಕೆಯ ಮೇಲೆ ಎರಗಿ ಗೋಡೆಗೆ ಒತ್ತಿಕೊಂಡಂತೆ ಆಕೆಯ ಬಾಯಿಯನ್ನು ಮುಚ್ಚಿದ್ದೇ ಅಲ್ಲದೆ ಆಕೆಯ ಕೈಗಳನ್ನು ಕಟ್ಟಲಾಗಿರುವ ಸಂಗತಿಯೂ ಸಹ ಪರಿಚಯವಾಗಿತ್ತು. ಕೆಳಗೆ ಬೀಳಿಸಿದ ನಂತರ ಆಕೆಯ ಬಾಯಿಯನ್ನು ಮುಚ್ಚಲು ಸೂಕ್ತವಾದ ಬಟ್ಟೆಯು ಲಭಿಸದ ಕಾರಣ ಆಕೆಯೇ ತೊಟ್ಟಿದ್ದ ಮಲಿನವಾದ ಕಾಲು ಚೀಲವನ್ನೇ ಕಳಚಿ ಆಕೆಯ ಬಾಯಿಗೆ ತುರುಕಲಾಗಿತ್ತು. ಆನಂತರ ನಿಸ್ತೇಜರಾಗಿ ಕೆಳಗೆ ಬಿದ್ದಿದ್ದ ಶಿಕ್ಷಾದೇವಿಯವರ ಕಾಲುಗಳನ್ನು ಹಿಡಿದು ದರದರನೆ ಎಳೆದೊಯ್ದು ಅವರ ಕೋಣೆಯಲ್ಲಿಯೇ ನೆಲದಲ್ಲಿ ಮಲಗಿಸಲಾಗಿತ್ತು. ಈ ಎಳೆದಾಟದಿಂದಾಗಿ ಆಕೆಯ ಸೀರೆಯು ಸ್ವಾಭಾವಿಕವಾಗಿಯೇ ಮಂಡಿಯಿಂದ ಮೇಲಿನವರೆಗೂ ಸರಿದಿತ್ತು. ಈ ಹಿಂದೆ ನಾನು ಸೂಚಿಸಿದ ನನ್ನ ಅಭಿಪ್ರಾಯದಂತೆ ಅಪರಾಧಿಯು ಕೊಲೆ ಮಾಡುವ ಉದ್ದೇಶವನ್ನು ಹೊಂದಿದ್ದರೆ ಹಿತ್ತಲಿನಲ್ಲಿ ಆತ ತನ್ನ ಕೆಲಸವನ್ನು ಮುಗಿಸಬಹುದಿತ್ತಲ್ಲದೆ ಆಕೆಯ ಕೈಕಾಲುಗಳನ್ನು ಬಂಧಿಸುವ ಅವಶ್ಯಕತೆ ಸಹ ಇರಲಿಲ್ಲ. ಶ್ರೀಮತಿ ಶಿಕ್ಷಾದೇವಿಯು ವಾಸವಿದ್ದ ಮನೆಯು ಆ ಹಿಂದಿನ ಸುಮಾರು 60-70 ವರ್ಷಗಳ ಮುಂಚಿನ ವಿನ್ಯಾಸವನ್ನು ಒಳಗೊಂಡಿದ್ದು, ಶೌಚಾಲಯವು ಮನೆಯಿಂದ ಹೊರಭಾಗದ ದೂರದ ಹಿತ್ತಲಿನಲ್ಲಿ ಅಸ್ತಿತ್ವವನ್ನು ಪಡೆದಿದ್ದಿತು. ದಿನಂಪ್ರತಿ ಆಕೆಯು ರಾತ್ರಿಯ ವೇಳೆ ಪ್ರಕೃತಿಯ ಕರೆಗಾಗಿ ಒಮ್ಮೆ ಹಿತ್ತಲನ್ನು ಪ್ರವೇಶಿಸುತ್ತಿದ್ದ ಸಂಗತಿಯನ್ನು ಪರಿಚಯಿಸಿಕೊಂಡಿದ್ದವರೇ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಎಂಬುದು ಪೊಲೀಸರ ಅರಿವಿಗೆ ಬಾರದಿರಲಿಲ್ಲ. ಸಾಮಾನ್ಯವಾಗಿ ಪರಿಚಿತರೇ ನಡೆಸುವ ಇಂತಹ ದರೋಡೆ ಕೃತ್ಯಗಳಲ್ಲಿ ವ್ಯಕ್ತಿಗಳು ಕೊಲೆ ಮಾಡುವ ಸಾಧ್ಯತೆಯೇ ಹೆಚ್ಚಿರುತ್ತದೆ. ಅಪರಾಧಿಯ ಗುರುತನ್ನು ಅರಿತಿರುವ ಶೋಷಿತರು ಪೊಲೀಸರಿಗೆ ಅವರ ಬಗ್ಗೆ ಮಾಹಿತಿ ನೀಡಬಹುದಾದ ಭಯದಿಂದ ಅಮಾಯಕರನ್ನು ಇಲ್ಲವಾಗಿಸುವುದೇ ಸಾಮಾನ್ಯ. ಪೊಲೀಸರಲ್ಲಿ ಈ ಚಿಂತನೆಯು ಮೂಡಿರಬಹುದಾದರೂ ಕೊಲೆ ಮಾಡುವ ಲೆಕ್ಕಾಚಾರವಿದ್ದಲ್ಲಿ ಕೈಕಾಲುಗಳನ್ನು ಕಟ್ಟಿಹಾಕುವ ಅವಶ್ಯಕತೆ ಇರಲಿಲ್ಲವೆಂಬುದು ನನ್ನ ಅಭಿಪ್ರಾಯವೆಂದು ಈ ಮುನ್ನವೇ ತಿಳಿಸಿದ್ದೇನೆ. ಆದರೆ ಈ ವೇಳೆ ಅಪರಾಧಿಯು ಮುಸುಕುಧಾರಿ ಆಗಿದ್ದಿರಬಹುದು ಎಂಬುದನ್ನು ಅಲ್ಲಗೆಳೆಯುವಂತಿರಲಿಲ್ಲ. ನಾನು ಈ ಎಲ್ಲ ಮಾಹಿತಿಗಳನ್ನು ಚಿತ್ರಸಹಿತ ಹಾಗೂ ಬೆರಳಚ್ಚು ದಾಖಲೆಗಳೊಂದಿಗೆ ಸಂಗ್ರಹಿಸಿದ ನಂತರ ಅಲ್ಲಿ ಪೊಲೀಸರಿಗೆ ಮತ್ತೊಂದು ಅಚ್ಚರಿಯೂ ಎದುರಾಗಿತ್ತು. ಹಿತ್ತಲಿನಲ್ಲಿದ್ದ ಶೌಚಾಲಯದ ಪಕ್ಕದಲ್ಲಿ ಒಂದು ಉಗ್ರಾಣದಂತಹ ಪುಟ್ಟದಾದ ಹೆಚ್ಚುವರಿ ಕೋಣೆಯೊಂದು ಅಸ್ತಿತ್ವವಿದ್ದು, ಅಪರಾಧಿಯು ಅಲ್ಲಿ ಅಡಗಿ ಕುಳಿತು ತನ್ನ ಬೇಟೆಗಾಗಿ ಕಾಯುತ್ತಿರಬಹುದು ಎಂಬ ಅನಿಸಿಕೆಯನ್ನು ಪೊಲೀಸರು ಊಹಿಸದಿರಲಿಲ್ಲ. ಅರ್ಧ ಮುಚ್ಚಿದ ಆ ಕೋಣೆಯ ಬಾಗಿಲನ್ನು ಪೊಲೀಸರು ತೆರೆದಾಗ ಕೋಣೆಯ ಒಳಗಿಂದ ಅಸಹ್ಯ ವಾಸನೆಯು ಹೊರಸೂಸುತ್ತಿತ್ತು. ಅಲ್ಲಿನ ತಪಾಸಣೆಯ ನಂತರ ತಿಳಿದು ಬಂದ ಸಂಗತಿ ಎಂದರೆ, ಆ ಕೋಣೆಯಲ್ಲಿ ಯಾರೋ ಮಲವಿಸರ್ಜನೆಯನ್ನು ಮಾಡಿದ್ದರಲ್ಲದೆ ಅಕ್ಕಪಕ್ಕದಲ್ಲಿ ಎರಡು ಸಿಗರೇಟು ತುಂಡುಗಳು ಹಾಗೂ ಒಂದು ಖಾಲಿಯಾದ will cigarette packet ಸಹ ಅಲ್ಲಿ ಕಂಡುಬಂದವು. ಬಳಸಿರುವ ಎರಡು ಬೆಂಕಿ ಕಡ್ಡಿಗಳ ಜೊತೆಗೆ ಅದೇ ಸ್ಥಳದಲ್ಲಿ ಒಂದು ಎವರೆಡಿ ಟಾರ್ಚ್ ಸಹ ಕಣ್ಣಿಗೆ ಬಿದ್ದಿತು. ಇದರಿಂದಾಗಿ ಅಪರಾಧಿಯು ಹಿಂಬದಿಯ ಗಲ್ಲಿಯಿಂದ ಬಹು ಮುನ್ನವೇ ಆಗಮಿಸಿ ಈ ಕೋಣೆಯಲ್ಲಿ ಅವಿತು ಕುಳಿತು ಮನೆಯ ಒಡತಿಗಾಗಿ ಕಾಯುವ ವೇಳೆಯಲ್ಲಿ ಈ ವಿಸರ್ಜನೆಯ ಕೃತ್ಯವನ್ನು ಎಸಗಿರಬಹುದು ಎಂಬ ಮೇಲುನೋಟದ ಅಭಿಪ್ರಾಯವು ಪೊಲೀಸರಲ್ಲಿ ಮೂಡಿದ್ದಿತು. ಆದರೆ ಅಪರಾಧಿಗಳ ಮನಃಶಾಸ್ತ್ರವನ್ನು ಅರಿತಿದ್ದ ಪೊಲೀಸರ ಅಭಿಪ್ರಾಯವು ತುಸು ಭಿನ್ನವಾಗಿಯೇ ಇದ್ದು, ಅದು ಮತ್ತೂ ಅಚ್ಚರಿಯನ್ನು ಮೂಡಿಸಿತ್ತು. ಮೇಲ್ನೋಟಕ್ಕೆ ಕಾಣುವಂತೆ ಈ ವಿಸರ್ಜನಾ ಕೃತ್ಯವು ಸ್ವಾಭಾವಿಕವಾಗಿರದೆ ಉದ್ದೇಶಪೂರ್ವಕವಾಗಿ ನಡೆಸಿರುವ ಒಂದು ಕೆಲಸವೆಂಬುದು ಆನಂತರ ಪೊಲೀಸರಿಂದ ತಿಳಿದುಬಂದ ಸಂಗತಿ. ಕೆಲವು ಅಪರಾಧಿಗಳು ತಾವು ಇಂತಹ ಕೊಲೆ ದರೋಡೆಗಳನ್ನು ನಡೆಸಿದ ಸ್ಥಳದಲ್ಲಿ ಒಮ್ಮೆ ಮಲ ಮೂತ್ರಗಳನ್ನು ವಿಸರ್ಜಿಸಿ ತೆರಳಿದ್ದಲ್ಲಿ ಅವರು ಪೊಲೀಸರಿಂದ ಬಂಧಿತರಾಗುವುದಿಲ್ಲ ಎಂಬ ಮೂಢನಂಬಿಕೆಯಿಂದ ಅಪರಾಧಿಗಳು ಅಪರಾಧ ಸ್ಥಳದಲ್ಲಿ ಒಮ್ಮೆ ಮಲ ಮೂತ್ರಗಳನ್ನು ವಿಸರ್ಜಿಸುವುದೂ ಸಹ ಅವರ ಒಂದು ವರ್ತನೆಯಂತೆ. ಆದರೆ ಅಪರಾಧ ಪರಿಶೋಧನಾ ಶಾಸ್ತ್ರವು ಎಷ್ಟು ಆಧುನಿಕವಾಗಿ ಬೆಳೆದಿದೆ ಎಂಬುದನ್ನು ಅರಿಯದ ಈ ಅನಾಗರಿಕ ಅಪರಾಧಿಗಳು ಇಂತಹ ಅನೇಕ ಸಾಕ್ಷ್ಯಗಳನ್ನು ಸ್ಥಳದಲ್ಲಿ ತಾವಾಗಿಯೇ ಒದಗಿಸಿ ತೆರಳುತ್ತಾರೆ ಎಂಬುದು ಹಿನ್ನೆಲೆಯ ಮತ್ತೊಂದು ಸತ್ಯವೂ ಹೌದು. ಅಂತೆಯೇ ಅಪರಾಧಿ ಬಿಟ್ಟು ಹೋಗಿದ್ದ ಜೈವಿಕ ಅವಶೇಷವನ್ನು ಸಹ ಪೊಲೀಸರು ಸಂಗ್ರಹಿಸಿದ್ದು, ಅದನ್ನು ಅಪರಾಧ ಶೋಧನಾ ಪ್ರಯೋಗಾಲಯಕ್ಕೆ ರವಾನಿಸಿದ್ದು ಸಹ ನಡೆಯಿತು. ಅಪರಾಧ ನಡೆಯುವ ಸ್ಥಳದಲ್ಲಿ ಲಭ್ಯವಾಗುವ ಅಪರಾಧಿಯ ಒಂದು ರೋಮವೂ ಸಹ ಅಪರಾಧವನ್ನು ಸಾಬೀತುಪಡಿಸಲು ಸಾಧ್ಯವಾಗಬಹುದಾದ ಸಾಕ್ಷ್ಯವೆಂಬುದನ್ನು ಕುರಿತು ಈ ಹಿಂದೆ ನಾನೇ ಸ್ವತಃ ಸುಧಾ ವಾರಪತ್ರಿಕೆಯಲ್ಲಿ ಬರೆದಿದ್ದ ಚಿತ್ರಸಹಿತ ಲೇಖನವೊಂದು ನನ್ನ ಸ್ಮೃತಿಪಟಲದ ಮೇಲೆ ಹರಿದಾಡಿತು. ಲಭ್ಯ ಸಾಕ್ಷಿಗಳ ಸಹಿತ ತಪಾಸಣೆಯು ಮುಕ್ತಾಯಗೊಂಡು ಮಹಜರ್ ಪ್ರಕ್ರಿಯೆ ಎಂಬ ದ್ರಾವಿಡ ಪ್ರಾಣಾಯಾಮದೊಂದಿಗೆ ತಪಾಸಣಾ ಕಾರ್ಯವನ್ನು ಮುಗಿಸಿ ಶಿಕ್ಷಾದೇವಿಯವರ ಕಳೇಬರವನ್ನು ವೈದ್ಯಕೀಯ ಪರೀಕ್ಷೆಗಾಗಿ ರವಾನಿಸಲಾಯಿತು. ಶ್ರೀಮತಿ ಶಿಕ್ಷಾದೇವಿಯವರ ಮಕ್ಕಳು ನಡೆಸುತ್ತಿದ್ದ ಮೈಸೂರಿನ ಪ್ರಸಿದ್ಧ ಸಿಹಿ ಮಾರಾಟದ ಮಳಿಗೆಯಾದ ಬಾಂಬೆ ಟಿಫನೀಸ್ ಉದ್ಯಮದ ಹಲವರೊಡನೆ ಸಮಾಲೋಚಿಸಿ ಪೊಲೀಸರು ಅನೇಕ ವಿಷಯಗಳನ್ನು ಕಲೆ ಹಾಕಿದರು. ಈ ಸಮಾಲೋಚನೆಯ ನಂತರ ಪೊಲೀಸರು ಕೈಗೊಂಡ ನಿರ್ಧಾರವೆಂದರೆ, ಇಲ್ಲಿನ ಕೆಲವು ನೌಕರರು ಶಿಕ್ಷಾದೇವಿಯವರ ಮನೆಯಲ್ಲಿನ ಸಹಾಯಕರಾಗಿ ಆಗಾಗ ಹೋಗಿ ಬರುತ್ತಿದ್ದರು ಎಂಬ ಸಂಗತಿಯನ್ನು ಅಂತಿಮವಾಗಿ ಗುರಿಯಿಡಲಾಯಿತು. ಅಂತೆಯೇ ಅಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಈಗಿನ ನೌಕರರನ್ನು ಮಾತ್ರವೇ ವಿಚಾರಣೆಗೆ ಒಳಪಡಿಸದೆ ಕೆಲ ತಿಂಗಳುಗಳ ಹಿಂದೆ ತಮ್ಮ ಕೆಲಸವನ್ನು ಬಿಟ್ಟು ಹೋಗಿದ್ದ ವ್ಯಕ್ತಿಗಳ ಬಗೆಗಿನ ಮಾಹಿತಿಯನ್ನು ಹಾಗೂ ಅವರ ಲಭ್ಯ ಛಾಯಾಚಿತ್ರಗಳನ್ನು ಸಹ ಪೊಲೀಸರಿಂದ ಸಂಗ್ರಹಿಸಲಾಯಿತು. ನಗರದ ಶ್ರೀಮಂತ ವರ್ತಕರೊಬ್ಬರ ಕುಟುಂಬದ ವಯೋವೃದ್ಧೆಯನ್ನು ಕೊಲೆ ಮಾಡಿ ದರೋಡೆ ನಡೆಸಿರುವ ಈ ಕೃತ್ಯವು ಮೈಸೂರಿನ ನಾಗರಿಕರನ್ನು ನಿದ್ದೆಗೆಡಿಸಿತ್ತು. ಅಂತೆಯೇ ಪೊಲೀಸ್ ಕಮಿಷನರ್ ಶ್ರೀ ರೇವಣಸಿದ್ದಯ್ಯನವರ ನೇತೃತ್ವದಲ್ಲಿ ತಪಾಸಣಾ ಅಧಿಕಾರಿಯಾದ ಸೋಮಶೇಖರ ರೆಡ್ಡಿಯವರು ಕೆಲವೇ ವಾರಗಳಲ್ಲಿ ಅಪರಾಧಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದರು. ದೂರದ ಮಹಾರಾಷ್ಟ್ರದಲ್ಲಿ ಅಡಗಿದ್ದ ಬಾಂಬೆ ಟಿಫನೀಸ್ ಮಾಜಿ ಉದ್ಯೋಗಿ ಕಿಶೋರ್ ದಾಸ್ನನ್ನು ಪೊಲೀಸರ ತಂಡವು ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಿತ್ತು. ಈ ಹೆಸರನ್ನು ಬದಲಿಸಲಾಗಿದೆ. ಮೈಸೂರಿನ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯದಲ್ಲಿ ಹೂಡಲಾದ ಮೊಕದ್ದಮೆಗೆ ಅಪರಾಧಿಯ ಕೃತ್ಯವನ್ನು ಸಾಬೀತುಪಡಿಸುವ ಸಾಕ್ಷ್ಯಗಳಲ್ಲಿ ಆತನೇ ಬಿಟ್ಟು ಹೋಗಿದ್ದ ಜೈವಿಕ ಅವಶೇಷವೂ ಸಹ ಒಂದು ಪ್ರಮುಖ ಸಾಕ್ಷಿಯನ್ನು ಒದಗಿಸಿದ ಅಂಶವು ಈ ಮೊಕದ್ದಮೆಯ ಮತ್ತೊಂದು ಅಚ್ಚರಿಯ ಸಂಗತಿಯೂ ಹೌದು. ಒಟ್ಟಿನಲ್ಲಿ ಪೊಲೀಸ್ ಅಧಿಕಾರಿಗಳ ದಕ್ಷತೆಯಿಂದಾಗಿ ಕೊಲೆ ಹಾಗೂ ದರೋಡೆಯಲ್ಲಿ ಭಾಗಿಗಳಾಗಿದ್ದ ಇಬ್ಬರು ಅಪರಾಧಿಗಳನ್ನು ಬಂಧಿಸಿ ಸೆರೆಮನೆಗೆ ದೂಡಿದ ನಂತರ ಮೈಸೂರಿಗರ ನೆಮ್ಮದಿಯನ್ನು ಕೆಡಿಸಿದ್ದ ಈ ಪ್ರಕರಣವು ಅಂತ್ಯಗೊಂಡು ನಾಗರಿಕರ ಸಮಾಧಾನಕ್ಕೆ ಹಾಗೂ ಪೊಲೀಸರ ಬಗ್ಗೆ ಮೆಚ್ಚುಗೆಗೂ ಪಾತ್ರವಾದದ್ದು ವಾಸ್ತವ. ಈ ಕೃತ್ಯದ ತಪಾಸಣೆಯ ವೇಳೆ ನಾನು ಸ್ಥಳದಲ್ಲಿ ಹಾಜರಿದ್ದು ಛಾಯಾಚಿತ್ರಗಳನ್ನು ಚಿತ್ರಿಸಿದ್ದು ಪ್ರತ್ಯಕ್ಷ ವೀಕ್ಷಕನಾದ ನನ್ನ ಈ ಬರಹದಲ್ಲಿನ ವಾಸ್ತವ ಮಾಹಿತಿಗಳೊಂದಿಗೆ ಈ ಮೊಕದ್ದಮೆಯಲ್ಲಿ ಪ್ರಾರಂಭದಿಂದಲೂ ಕಡೆಯವರೆಗೆ ನ್ಯಾಯಾಲಯದ ಕಲಾಪಗಳಲ್ಲಿ ಬೆರಳಚ್ಚುಗಾರ್ತಿಯಾಗಿ ಪ್ರತ್ಯಕ್ಷ ಭಾಗಿಯಾಗಿದ್ದ ನನ್ನ ಮಡದಿ ಶ್ರೀಮತಿ ಶಶಿಕಲಾ ಶರ್ಮರವರು ಅನೇಕ ಮಾಹಿತಿಗಳನ್ನು ನೀಡಿದ್ದು, ಅದಕ್ಕಾಗಿ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಶಿಕ್ಷಾ ದೇವಿಗೆ ಕೊಲೆಯ ಶಿಕ್ಷೆಯೇ? ಲೇಖಕರು ಡಾಕ್ಟರ್ ಮೈಸೂರು ನಾಗರಾಜ ಶರ್ಮಾ, ದನಿ ಸುಹಾಸ್ ಆತ್ರೇಯಸ್.